ನಾನು ಈ ಪುಸ್ತಕನ ಯಾರು ಓದ್ತಾರೆ ಅಂದ್ಕೊಂಡಿದ್ದೆ. ಈಗ ಇದು ಆರನೇ ಸ ಆರನೇ ಎಡಿಷನ್ನಲ್ಲೈತೆ, ಆರು ಸಾರಿ ರೀಪ್ರಿಂಟ್ ಆಗೈತೆ. ಸಾ ಎರಡು ಸಾವಿರದ ಹದಿಮೂರರಿಂದ ಇವತ್ತಿನವರೆಗೆ ಆರು ಸಾರಿ ರೀಪ್ರಿಂಟ್ ಆಗೈತೆ. ಇದರಲ್ಲಿ ಆ ಆರ್ಟಿಕಲ್ ಐತೆ. ಅದರ ವಿಶದವಾಗಿ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಈ ಪುಸ್ತಕ ತಗೊಂಡು ಓದಬೇಕು, ಅದನ್ನು ಆ ಆರ್ಟಿಕಲ್ನ ಓದಬೇಕು. ಇಲ್ಲಿ ನಾನು ಸಂಕ್ಷಿಪ್ತವಾಗಿ ಏನಂಗಂದರೆ ಅಂತ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಈಡಿಪಸ್ ಕಾಂಪ್ಲೆಕ್ಸ್ ಅನ್ನೋದು ಫ್ರಾಯ್ಡನ ಸಿದ್ಧಾಂತಗಳಲ್ಲಿ ಒಂಥರ ಸೆಂಟ್ರಲ್ ಕಾನ್ಸೆಪ್ಟ್ ಇದ್ದಂಗೆ. ಅವನ ಪ್ರಕಾರ ಮಕ್ಕಳ ಜೀವನವೇ ಲೈಂಗಿಕ ವಿಷಯಗಳಿಂದ ಕೂಡಿರ್ತತೆ. ಬಟ್ ಇಲ್ಲಿ ಒಂದು ಹೇಳ್ತೀನಿ ನಾನು, ಫ್ರಾಯ್ಡ್ನ ಮೇಲೆ ಅನಾವ ಅನ್ಯಾಯವಾಗಿ ಲೈಂಗಿಕ ಅನ್ನೋ ಆರೋಪ ಮಾಡ್ತಾರೆ. ಅವನು ಲೈಂಗಿಕ ಅಂದಾಗ ಅದರ ಅರ್ಥ ಕೇವಲ ಪ್ಲೆಷರಬಲ್ ಅಂತ, ಸಂತೋಷವನ್ನುಂಟು ಮಾಡುವ ವಿಷಯಗಳೆಲ್ಲ ಲೈಂಗಿಕವೇ. ಲೈಂಗಿಕನೂ ಸಂತೋಷ ಉಂಟು ಮಾಡುತ್ತೆ. ಅದೇ ಸಂತೋಷ ನೀವು ಒಳ್ಳೆ ಊಟ ಮಾಡಿದಾಗಲೂ ಆಗ್ಬೋದು, ನಿಮ್ಗೆ ಯಾರು ಒಳ್ಳೆ ಫ್ರೆಂಡ್ ಜೊತೆ ಕಾಫಿ ಕುಡಿಯುವಾಗಲೂ ಸಂತೋಷ ಆಗ್ಬೋದಲ್ವೇ. ಆದ್ದರಿಂದ ನಾವು ಅವನ್ನ ಸುಮ್ಮನೆ ಆರೋಪ ಮಾಡಬಾರ್ದು ಅವನಿಗೆ. ಅವನು ಲೈಂಗಿಕ ಅಂದರೆ ಸಂತೋಷ. ಅವನು ಸಣ್ಣ ಮಕ್ಕಳಿಗೆ ಮೊದಲನೇ ಐದು ವರ್ಷದಲ್ಲಿ ಅವರು ಅನುಭವಿಸ್ತಕ್ಕಂಥ ಕೆಲವು ಮನೋವೈಜ್ಞಾನಿಕ ವಿಷಯಗಳನ್ನು ಲೈಂಗಿಕ ಅಂತಲೇ ಕರೆದ. ಇಂಗ್ಲೀಷ್ನಲ್ಲಿ ಸೈಕೋಸೆಕ್ಷುವಲ್ ಡೆವಲಪ್ಮೆಂಟ್ ಅಂತ ಒಂದು ಥಿಯರಿ ಬರೆದಿದ್ದಾನೆ ಅವನು. ಮೊದಲನೇ ಮಗು ಮೊದ ಮೊದಲನೇ ಸ್ಟೇಜ್ ಅಂದರೆ ಆ ಆ ಒಂದು ಲೆವೆಲ್ನಲ್ಲಿ ಅದನ್ನು ಅವನು ಓರಲ್ ಸ್ಟೇಜ್ ಅಂತಾನೆ. ಓರಲ್ ಸ್ಟೇಜ್ ಅಂದರೆ ಆಗ ಮಗುಗೆ ಆ ಒಂದು ಸಂತೋಷ ಉಂಟು ಮಾಡೋ ವಿಷಯ ಏನಪ್ಪ ಅಂದರೆ ಅದು ಅದರ ಅದರ ಬಾಯಿನ ಸುತ್ತ ಇರ್ತತೆ. ಹೌದು, ನೀವು ಯಾವುದಾದ್ರು ಒಂದು ಸಣ್ಣ ಮಗು ತುಟಿ ಮೇಲೆ ಬೆರಳಿಕ್ಕಿ ಅದು ಎಂಜಾಯ್ ಮಾಡುತ್ತೆ ಅದನ್ನು. ಹಾಗೇನೆ ಹಾಲು ಕುಡಿಯುವಾಗ, ಏನಾದ್ರು ಚೀಪುವಾಗ, ಮಕ್ಕಳಿಗೆ ಬಾಯಿಗೆ ಏನಾದ್ರು ಚೀಪಕ್ಕೆ ಅಮ್ಮದಿರೆ ಮಗುಗೆ ಗಲಾಟೆ ಮಾಡ್ತಾಯಿದ್ರೆ ಚೀಪಕ್ಕೆ ಏನಾದ್ರು ಕೊಟ್ಬಿಟ್ಟು ಕೂತಿರ್ತಾರೆ, ನೀವು ನೋಡಿರ್ಬೋದು. ಯಾಕೆ ಅಂದರೆ ಆ ಮಗು ತೃಪ್ತಿ ಆಗುತ್ತೆ, ಬಾಯಿನ ಸ್ಟಿಮ್ಯುಲೇಟ್ ಮಾಡಿದಾಗ ಅದಕ್ಕೆ ಸಂತೋಷ ಆಗುತ್ತೆ. ಅದು ಮೊದಲನೇದು ಓರಲ್ ಸ್ಟೇಜ್ ಅಂತ.
ಆಮೇಲೆ ಎರಡನೇ ಸ್ಟೇಜು ಏನಲ್ ಸ್ಟೇಜ್ ಅಂತ ಬ ಹೇಳ್ತಾನೆ ಅವನು. ಅಂದರೆ ಮಗುವಿನ ಗುದದ್ವಾರಕ್ಕೆ ಸಂಬಂಧಪಟ್ಟದ್ದು. ಅದನ್ನು ನೀವು ನೋಡಿರ್ಬೋದು. ಮಗು ಸಂತೋಷವಾಗಿ ಕಕಸ್ ಮಾಡಿಬಿಟ್ಟು ಜನ ಅಲ್ಲೆಲ್ಲ ಚೆಲ್ಕೊಂಡು ಅದ್ರ ಜೊತೆಗೆ ಆಟ ಆಡ್ತಿರ್ತದೆ. ಅದನ್ನೇ ಬಿಟ್ಟರೆ ನೀವು ನೋಡಿರ್ಬೋದು ಇಂಥದ್ದನ್ನು ಸಣ್ಣ ಮಕ್ಕಳ ಆಟಪಾಠಗಳಲ್ಲಿ. ಅದನ್ನು ಎಂಜಾಯ್ ಮಾಡುತ್ತೆ. ಅದನ್ನೆಲ್ಲ ನಾನು ಡೀಟೇಲಾಗಿ ಹೇಳೋಕ್ಕೆ ಹೋಗಲ್ಲ. ಮೂರನೇ ಸ್ಟೇಜು ಫ್ಯಾಲಿಕ್ ಸ್ಟೇಜ್ ಅಂತ. ಫ್ಯಾಲಿಕ್ ಸ್ಟೇಜ್ ಅಂದರೆ ಏನು? ಫ್ಯಾಲಸ್ ಅಂದರೆ ಲೈ ಲೈಂಗಿಕ ಆರ್ಗನ್ ಅದ ಇದು. ಕ್ಷಮಿಸಿ, ನನಗೆ ಇಂಗ್ಲೀಷ್ನಲ್ಲಿ ಹೇಳಿ ಹೇಳಿ ಕನ್ನಡ ಕೇಳಬೇಕಾದ್ರೆ ಸ್ವಲ್ಪ ಒತ್ತಾಯ ಆಗಿದ್ರು, ಆದರೆ ನನಗೇನು ಕನ್ನಡದಲ್ಲಿ ಹೇಳ್ಬಾರ್ದು ಅಂತಲ್ಲ, ವರ್ಡ್ಸ್ ಬರ್ತಾಯಿಲ್ಲ. ಅದ್ರ ಮೇಲೆ ಇನ್ನೂ ಒಂದು, ನನಗೆ ಇವತ್ತು ವಯಸ್ಸಾಗೋಯಿತು, ಮಾತಾಡ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ತೊಂಬತ್ತೆರಡು ವರ್ಷ ನನಗೆ. ಈ ಆರ್ಟಿಕಲ್ ಬರೆದು ಈಗಾಗಲೇ ಮೂವತ್ತು ವರ್ಷ ಆಗೈತೆ. ಆವತ್ತು ಬರೆದೆ, ಇವತ್ತು ನನ್ನ ಕೈಲಿದ್ರು ಒಂದು ಪೇಜನ್ನು ಬರೆಯೋಕ್ಕಾಗಲ್ಲ, ಒಂದು ಸೆಂಟೆನ್ಸನ್ನು ಬರೆಯೋಕ್ಕಾಗಲ್ಲ ನನ್ನ ಕೈಲಿ. ಆವತ್ತೇನೋ ಬರೆದೆ. ಈ ಮೂರನೇ ಸ್ಟೇಜ್ನಲ್ಲಿ ನೀವು ನೋಡಿರ್ಬೋದು, ಎಷ್ಟೋ ಜನ ಮಕ್ಕಳು ತಮ್ಮ ಜನನಾಂಗದ ಜೊತೆಗೆ ಆಟ ಆಡ್ಕೊತಾ ಇರ್ತವೆ. ನೀವು ಗಮನಿಸಿ ಮಕ್ಕಳನ್ನ, ಒಂದು ಮೂರ್ನಾಲ್ಕು ವರ್ಷದ ಮಗು ನೋಡ್ತೀರಿ, ಅದರ ಕೈ ತನ್ನ ಜನನಾಂಗಕ್ಕೆ ಹೋಗುತ್ತೆ. ಹೆಣ್ಣಾಗಲಿ ಗಂಡಾಗಲಿ ಬೆರಳಿಕ್ಕಳದು ಇದೆಲ್ಲ ಮಾಡ್ತಿರ್ತೇವೆ. ಕಾರಣ, ಆ ಏರಿಯಾದಲ್ಲಿ ಅವತ್ತು ಅವನು ಆ ಮಾನಸಿಕ ಶಕ್ತಿ, ಅವನೊಂದು ಹೆಸರು ಕೊಡ್ತಾನೆ ಅದಕ್ಕೆ ಲಿಬಿಡೋ ಅಂತ ನೀವು ಕೇಳಿರ್ಬೋದು. The libido concentrated in the phallic region, ಲೈಂಗಿಕ ಹಂತದಲ್ಲಿ. ಈ ಮಗು ಫ್ಯಾಲಿಕ್ ಸ್ಟೇಜ್ನಲ್ಲಿರುವಾಗ ಒಂದು ವಿಧವಾದ ಮಾನಸಿಕ ಭಾವನೆಯನ್ನು ಬೆಳೆಸ್ಕೊತತೆ. ಏನಪ್ಪ ಅದು ಅಂದರೆ, ಅದು ಗಂಡು ಮಗುವಾದರೆ ತಾಯಿಯ ಮೇಲೆ ಅಪಾರವಾದ ಪ್ರೀತಿ, ತಂದೆಯ ಮೇಲೆ ಅಷ್ಟೇ ಸಮನಾದ ದ್ವೇಷ. ಮಗು ತಾಯಿನ ಬಹಳ ಮೆಚ್ಕೋತಾ ಇರ್ತೈತಲ್ವ. ಈ ತಂದೆಯನ್ನವನು ನನ್ನ ತಾಯಿಯ ಪ್ರೀತಿಗೆ ಒಬ್ಬ ಕಾಂಪಿಟೀಟರ್ ಅಂತ ತಿಳ್ಕೊಂಡ್ಬಿಡ್ತೈತೆ ಮಗು. ನಾನು ಪ್ರೀತಿಸೋ ವಸ್ತುವನ್ನು ಪ್ರೀತಿಸೋ ಇನ್ನೊಬ್ಬ ವ್ಯಕ್ತಿನ ನಾನು ಇಷ್ಟಪಡಲ್ಲ ಅಲ್ವಾ. ಹಾಗೇನೇ ಈ ಮಗು ತನ್ನ ತಾಯಿನ ಪ್ರೀತಿ ಮಾಡೋವನು ಇನ್ನೊಬ್ಬಿದಾನಲ್ಲ ಅಂದ್ಬಿಟ್ಟು ಅವನ ಮೇಲೆ ಮನಸ್ಸು ದ್ವೇಷ ಸಾಧಿಸೋಕ್ಕೆ ಶುರುವಾಗುತ್ತೆ. ಹೀಗೆ ತಾಯಿಯ ಮೇಲೆ ಪ್ರೀತಿ, ತಂದೆಯ ಮೇಲೆ ದ್ವೇಷ ಎನ್ನುವ ಒಂದು ಮಾನಸಿಕ ಸಂಸ್ಥಿತಿಗೆ ಫ್ರಾಯ್ಡ್ ಕೊಟ್ಟ ಹೆಸರು ಈಡಿಪಸ್ ಕಾಂಪ್ಲೆಕ್ಸ್ ಅಂತ.
Oedipus complex ಅಂತ ಯಾಕೆ ಹೇಳ್ದೆ ಅಂದರೆ ಅದು ಬಹಳ ಸ್ವಾರಸ್ಯವಾಗೈತೆ. ಈಡಿಪಸ್ ಅನ್ನೋದು ಒಬ್ಬ ಮಹಾ ನಾಟಕಕಾರ, ಗ್ರೀಕ್ ನಾಟಕಕಾರ ಸಾಫೋಕ್ಲೀಸ್ ಅಂತ. ಸಾಫೋಕ್ಲೀಸನ ಒಂದು ನಾಟಕ, ಮೂರು ಭಾಗಗಳು ಬರೋ ಒಂದು ನಾಟಕ. ಆ ನಾಟಕದ ಹೆಸರೇ ಈಡಿಪಸ್ ರೆಕ್ಸ್ ಅಂತ, ಅಂದರೆ ಕಿಂಗ್ ಈಡಿಪಸ್ ಅಂತ. ಅದು ಮೂರು ಭಾಗವಾಗಿ ಬರ್ತತೆ. ಪ್ರಮುಖವಾಗಿ ಅಲ್ಲಿ ಏನಾಗುತ್ತೆ ಅಂದರೆ, ಯಾವನೋ ಒಬ್ಬ ರಾಜ ಇರ್ತಾನೆ, ನಾಟಕದ ವಸ್ತು ಇದು, ಲೇಯಸ್ ಅಂತ. ಅವನ ಹೆಂಡತಿ ಜೊಕಾಸ್ಟ ಅಂತ. ಅವರಿಬ್ಬರಿಗೆ ಒಂದು ಮಗು ಆಗುತ್ತೆ. ಮಗುವಾದರೆ ನಾವು ಮಾಡೋಂಗೇನೆ ಅವರು ಜಾತಕ ಬರೆಸ್ತಾರಲ್ವ. ಅವ್ರ ಜಾತಕ ಏನಪ್ಪ ಅಂದರೆ, ಅಲ್ಲಿ ಸ್ಪಿಂಕ್ಸ್ ಅಂತ ಒಂದು ಏನಂತ ಹೇಳಿ, ಪ್ರಾಣಿಯೋ ಮನುಷ್ಯನೋ, ಮನುಷ್ಯನ ತಲೆ ಇರೋ ಸಿಂಹದ ಶರೀರ ಇರೋ ಒಂದು ವ್ಯಕ್ತಿ ಇರ್ತೈತೆ. ಅಲ್ಲಿ ಹೋಗಿ ಕೇಳ್ತಾರೆ, ಏನು ಈ ಮಗುವಿನ ವಿಚಾರ ಅಂತ. ಅದೇ ಅವ್ರ ಶಾಸ್ತ್ರ ಕೇಳ್ದಂಗೆ ಅದು ಹೇಳುತ್ತೆ, ಈ ಮಗು ತಂದೆಯನ್ನು ಕೊಂದು ತಾಯಿಯನ್ನು ಬಳಸ್ಕತಾನೆ ಅಂತ. ಯಾವಪ್ಪನಿಗಾದರೂ ಇದು ಹಿತವಾಗಿ ಕಾಣೋದಿಲ್ಲ ಅಲ್ವಾ? ಚಿಚಿ, ಇಂಥ ಮಗುನ ನಾನೇನು ಮಾಡಲಿ, ಇದನ್ನು ತಗೊಂಡೋಗಿ ಕೊಂದುಬಿಡೋ ಅಂದ್ಬಿಟ್ಟು ಒಬ್ಬ ಆಳಕ್ಕೆ ಕೊಡ್ತಾನೆ ಆ ಮಗುನ. ಅವನು ಆ ಮಗುನ ಎತ್ಕೊಂಡೋಗಿ ಅದನ್ನು ಕೊಲ್ಲಕ್ಕೆ ಅವನಿಗೆ ಮನಸ್ಸಾಗಲಿಲ್ಲ, ಕಾಡಿನಲ್ಲಿ ಒಂದು ಕಡೆ ಬಿಟ್ಟು ಬರ್ತಾನೆ. ಅದನ್ನು ಯಾವನೋ ಒಬ್ಬ ಎತ್ಕೋತಾನೆ, ಆ ಮಗುನ ಎತ್ಕೊಂಡೋಗಿ ಬ ಒಬ್ಬ ಶಪರ್ಡ್ ಕುರುಬ ಅದನ್ನು ಎತ್ಕೊಂಡು ಅಲ್ಲಿದ್ದ ಇನ್ನೊಬ್ಬ ದೊರೆ, ಆ ದೇಶದ ಇನ್ನೊಬ್ಬ ದೊರೆ, ಅವನಿಗೆ ಮಕ್ಕಳಿರಲಿಲ್ಲ, ಅವನಿಗೆ ಇದು ನೋಡಿ ದೇವರು ಕೊಟ್ಟ ಮಗು ಅಂದ್ಬಿಟ್ಟು ಕೊಡ್ತಾನೆ. ಆ ಮಗು ಅಲ್ಲಿ ಬೆಳೀತೈತೆ. ಆದಮೇಲೆ ಒಂದಷ್ಟು ದಿವಸ ಕಳೆದ ಮೇಲೆ ಮಗು ದೊಡ್ಡವನಾದ್ಮೇಲೆ ಅವನಿಗೆ ಹೆಂಗೋ ಗೊತ್ತಾಗುತ್ತೆ. ನಾನು ಅದನ್ನೆಲ್ಲ ನಿಮಗೆ ಡೀಟೇಲ್ಸ್ ಹೇಳೋಕೆ ಹೋದ್ರೆ ಬಹಳ ಹಿಡಿತೈತೆ. ಯಾವುದೋ ಕಾರಣದಿಂದ ಅವನಿಗೆ ಗೊತ್ತಾಗುತ್ತೆ, ನೀನು ಶಾಪಗ್ರಸ್ತ, ತಂದೆಯನ್ನು ಕೊಂದು ತಾಯಿನ ಸಂಭೋಗ ಮಾಡ್ತೀಯ ಅನ್ನೋ ಒಂದು ಇದೈತೆ ನಿನ್ನ ಮೇಲೆ ಅಂದಾಗ ಅವನಿಗೆ ಭಾಳ ಕಷ್ಟ, ತಡ್ಕೊಳಕ್ಕಾಗಲ್ಲ. ಅಯ್ಯೋ, ಹಾಗಾದ್ರೆ ನಾನು ಇಲ್ಲಿದ್ರಿ ಅಲ್ವಾ ಇದೆಲ್ಲ ಆಗೋದು, ನಾನು ಈ ಊರನ್ನೇ ಬಿಟ್ಟೋದ್ರೆ ಯಾರು ಇರಲಿ.
Tata, hi.
ಈ ಊರನ್ನೇ ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೊರ್ಟೋಗ್ತಾನೆ ಅವನು. ಈಗ ನೋಡಿ, ಅವನು ಇವರು ಅವನ ತಂದೆ ತಾಯಿಗಳಲ್ಲ, ಇವರು ಸಾಕು ತಂದೆ ತಾಯಿಗಳು, ಅವರನ್ನೇ ತಂದೆ ತಾಯಿಗಳು ಅಂತ ಬೆಳೆದಿದ್ದಾನೆ ಅವನು. ಬೆಳೆದವನು ಊರು ಬಿಟ್ಟುಟ್ಟ, ನಾನು ಇಲ್ಲಿದ್ರಲ್ವ ಇದೆಲ್ಲ ನಡೆಯೋದು ಅಂತ. ದಾರಿನಲ್ಲಿ ಹೋಗ್ತಾ ಇದ್ದರೆ ಯಾರೋ ಒಬ್ಬ ಇವನಿಗೆ ಅಡ್ಡ ಬರ್ತಾನೆ. ಅವನು ಸೈನ್ಯ ಸಮೇತ ಬರ್ತಾ ಇದ್ದ. ಅವನು ಹೋಗ್ತಾ ಇರ್ಬೇಕಾದ್ರೆ ದಾರಿ ಬಿಡು ಅಂದರೆ ನೀನೇ ದಾರಿ ಬಿಡು ಅಂತಾನೆ ಇವನು. ಇಬ್ಬರಿಗೂ ಒಬ್ರಿಗೊಬ್ಬರಿಗೆ ಕನ್ಫ್ರಾಂಟೇಷನ್ ಬಂದು ಅವನ್ನ ಕೊಂದುಬಿಡ್ತಾನೆ. ಅವನೇ ಅವರಪ್ಪ. ವಿಧಿಯ ಬರಹವನ್ನು ಯಾರು ತಪ್ಸೋಕ್ಕಾಗಲ್ಲ ಅನ್ನೋದಕ್ಕೆ ಸರಿ ಇವನು ಕೊಂದ್ಬಿಡ್ತಾನೆ. ಆ ದೇಶ, ಅವನಿದ್ದ ದೇಶ ಒಂದು ಶಾಪಗ್ರಸ್ತ ದೇಶವಾಗಿತ್ತು. ಆ ಒಂದು ಪ್ರಾಣಿ, ಇದೇ ಹೇಳಿದ್ನಲ್ಲ ಈ ಸ್ಪಿಂಕ್ಸ್ ಅಂತ ಪ್ರಾಣಿ, ಒಂದು ಪ್ರಶ್ನೆ ಹೇಳು ಕೇಳಿ ಈ ಪ್ರಶ್ನೆಗೆ ಉತ್ತರ ಹೇಳಿದ್ರೆ ನಿಮಗೆಲ್ಲ ತೊಂದರೆ ಆಗುತ್ತೆ ಅಂತ ಒಂದು ಪ್ರಶ್ನೆ ಕೇಳ್ತು. ಆ ಪ್ರಶ್ನೆಗೆ ಯಾರೂ ಉತ್ತರ ಹೇಳೋಕ್ಕಾಗಲಿಲ್ಲ. ಆದ್ದರಿಂದ ಆ ದೇಶಕ್ಕೆ ಬರ ಬಂದು ತಿನ್ನೋಕೆ ಅನ್ನ ಇಲ್ಲದೆ, ಮಲ್ಕೊಳ್ಳೋಕೆ ಜಾಗ ಇಲ್ಲದೆ ಬಹಳ ಕಷ್ಟಪಡ್ತಾಯಿತ್ತು. ಆ ದೇವರ ಹತ್ರಕ್ಕೆ ಇವನು ಹೋಗಿ ಏನು ನಿನ್ನ ಪ್ರಶ್ನೆ ಅಂತ ಕೇಳ್ತಾನೆ. ಆ ಕೇಳುತ್ತೆ ಪ್ರಶ್ನೆನ ಇದು ಅಂತ. ಇವತ್ತೆಲ್ಲ ಅರ್ಥ ಆಗ್ಬೋದು, ಆವತ್ತಿನ ಕಾಲಕ್ಕೆ ಇದು ಬಹಳ ದೊಡ್ಡ ಪ್ರಶ್ನೆ. ಸಣ್ಣ ವಯಸ್ಸಿನಲ್ಲಿ ನಾಲ್ಕು ಕಾಲಿನಿಂದಲೂ, ಮಧ್ಯ ವಯಸ್ಸಿನಲ್ಲಿ ಎರಡು ಕಾಲಿನಿಂದಲೂ, ಮೂರನೇ ವಯಸ್ಸಿನಲ್ಲಿ ಮೂರು ಕಾಲಿನಿಂದಲೂ ನಡೆಯುವ ಪ್ರಾಣಿ ಯಾವುದು ಅಂತ. ಆವಾಗ ಅಯ್ಯೋ ಇಷ್ಟೇನಾ ನಂಗೆ ಗೊತ್ತು ಅಂದ್ಬಿಟ್ಟು ಮನುಷ್ಯ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರ್ಬೋದು, ಮನುಷ್ಯ ಮಗು ತಿವಳ್ಬೇಕಾದ್ರೆ ಕೈಗಳು ಕಾಲುಗಳು ಎರಡು ನಾಲ್ಕು ಕಾಲಿನಲ್ಲೂ ಹೋಗುತ್ತೆ. ದೊಡ್ಡವನಾದ್ಮೇಲೆ ಎರಡೇ ಕಾಲು, ಮುದುಕ ಆದಮೇಲೆ ಒಂದು ದೊಣ್ಣೆ ಹಿಡ್ಕೊಂಡ ಮೂರನೇ ಕಾಲು ಬತ್ತುತ್ತೆ. ಆವಾಗ ಆ ಪ್ರಾಣಿ ಬಹಳ ಸಂತೋಷದಿಂದ ಆ ದೇಶಕ್ಕೆ ಬಂದಿದ್ದ ಶಾಪನ ತೆಗೆದುಬಿಡ್ತಾರೆ. ಆ ಜನಗಳಿಗೆ ತುಂಬ ಸಂತೋಷ ಆಗೋಗ್ಬಿಡುತ್ತೆ. ಇವನ್ನೇನೆ ನಮ್ಮ ರಾಜ ಆಗು ನೀನು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಊರಿಗೆ, ಹಾರ ಹಾಕ್ಬಿಟ್ಟು. ಅಲ್ಲಿ ಏನು ಪ್ರಶ್ನೆ ಅಂದರೆ, ಇವನು ಬಂದಿರೋ ಊರು ಅದೇ, ಆ ದೇಶದ ರಾಜ ಇವನು ಯಾರು ಕೊಂದನೋ ಆ ದೇಶದ ರಾಜನ ಊರದು. ಅಲ್ಲಿ ರಾಣಿ ಇರ್ತಾಳೆ. ಈಗ ರಾಜ ಹೋದ್ರೆ ಏನು ರಾಣಿ ಶಿಪ್ಪು ಅದೇ ಒಂದು ಇದಲ್ವ, ಒಂದು ಪೊಸಿಷನ್ ಅದು. ಇವನು ಹೋದಾಗ ಆಟೋಮ್ಯಾಟಿಕಲಿ ಅವಳು ಇವನ್ ರಾಣಿ ಆಗ್ತಾಳೆ.
ಅವನು, ಅವಳು ಇವನ ತಾಯಿ ಆಯ್ತಲ್ಲ. ಆಮೇಲೆ ಒಂದೆಲ್ಲ ಒಂದು ದಿವಸ, ಇದೆಲ್ಲ ದೊಡ್ಡ ವಿಚಾರ, ನೀವು ದಯವಿಟ್ಟು ಓದಬೇಕು. ಈ ಪುಸ್ತಕದಾಗೆ ವಿಶದವಾಗಿ ಬರೆದಿದ್ದೀನಿ ನಾನು. ಇಂಟ್ರೆಸ್ಟ್ ಇರೋರು ಆ ಪುಸ್ತಕ ತರಿಸ್ಕೊಂಡು ಹೋದ್ರಿ, ಅಥವಾ ತನ್ನ ಹತ್ರಕ್ಕೆ ಬರ್ರಿ, ಕೊಡ್ತೀನಿ ನಾನೇ, ಇಲ್ಲಿ ಓದ್ಬಿಟ್ಟು ಕೊಟ್ಟು ಹೋಗ್ರಿ. ಆಮೇಲೆ ಮಗುವಾಗುತ್ತೆ ಅವ್ರಿಗೆ. ಒಂದು ದಿವಸ ಗೊತ್ತಾಗುತ್ತೆ ಇವನಿಗೆ. ಅದಕ್ಕೂ ಚೆನ್ನಾಗೈತೆ ಅವೆಲ್ಲ. ನೀವು ಸಾಫೋಕ್ಲಿಸ್ ನಾಟಕವನ್ನು ನೋಡಬೇಕು ಇದನ್ನೆಲ್ಲ, ಅಥವಾ ಓದಿ ತಿಳ್ಕೊಬೇಕು. ತುಂಬ ಚೆನ್ನಾಗೈತೆ ವಿಚಾರಗಳು. ಇವು ಹೆಂಗೆ ಗೊತ್ತಾಯಿತು ಅದೆಲ್ಲ ನಾನು ಡೀಟೇಲಾಗಿ ಹೇಳೋಕ್ಕೆ ಹೋಗಲ್ಲ. ಇವನಿಗೆ ಗೊತ್ತಾಗುತ್ತೆ ನಾನು ನಮ್ಮಮ್ಮನ ಮದುವೆ ಆಗಿದ್ದೀನಿ ಅಂತ. ಅದೇ ಸಮಯದಲ್ಲಿ ಅವಳಿಗೂ ಗೊತ್ತಾಗುತ್ತೆ ಇವನು ನನ್ನ ಮಗ ಅಂತ. ಇವನ ಜೊತೆಗಿದ್ದವಳು ಇದನ್ನು ತಿಳ್ಕೊಂಡು ಅವಳು ಅರಮನೆಗೆ ಹೊಟ್ಟೋಗ್ಬಿಡ್ತಾಳೆ. ಇವನು ಅವಳನ್ನು ಫಾಲೋ ಮಾಡ್ತಾನೆ. ಏನಾದ್ಲು ನೋಡೋಕ್ಕೆ ಹೋದರೆ ಇವನು ಹೋಗೋದ್ರೊಳಗೆ ಅವಳು ನೇಣಾಕೊಂಡು ಪ್ರಾಣ ಬಿಟ್ಟುಬಿಟ್ಟಿದ್ದಾಳೆ. ಆವಾಗ ಅವನಿಗೂ ಅದನ್ನು ನೋಡಿ ತುಂಬ ದುಃಖ ಆಗಿ ಅವಳ ಬ ಅವಳ ಶರೀರದಲ್ಲಿರೋ ಒಂದು ಬ್ರೋಚ್, ಬ್ರೋಚ್ ಅಂದರೆ ನನಗೆ ಕನ್ನಡದಲ್ಲಿ ಏನೋ ಗೊತ್ತಿಲ್ಲ, ಹೆಣ್ಮಕ್ಳು ಉಪಯೋಗಿಸ್ತಾರೆ ಎಲ್ಲೆಲ್ಲಿ, ಅದನ್ನು ಕಿತ್ಕೊಂಡು ಎರಡು ಕಣ್ಣನ್ನು ಬಗೆದ್ಬಿಟ್ಟು ತನ್ನ ಕಣ್ಣುಗಳನ್ನು ತಾನೇ ಕಿತ್ತು ಬಿಸಾಕ್ಬಿಡ್ತಾನೆ. ಬಿಸಾಕ್ಬಿಟ್ಟು ಆ ರಾಜ್ಯನ ಅವನ ಹೆಂಡತಿ ತಮ್ಮನಿಗೆ ಕೊಟ್ಬಿಟ್ಟು ಅವನ ಮಕ್ಕಳನ್ನು ನೀನೇ ಸಾಕಳಯ್ಯ ಅಂತ ಹೇಳ್ಬಿಟ್ಟು ಊರು ಬಿಟ್ಬಿಟ್ಟು ಹೊರ್ಟೋಗ್ತಾನೆ. ಹೋಗ್ಬೇಕಾದ್ರೆ ಇಲ್ಲಿ ಬಹಳ ಚೆನ್ನಾಗೈತೆ ಕೇಳಿ. ಒಬ್ಬ ಮಗಳು, ಇವನಿಗೆ ಹುಟ್ಟಿದ ಮಗಳು, ಅಂತಿಗೊನೆ ಅಂತ ಅವಳ ಹೆಸರು. ಅವಳು ಅಪ್ಪನ ಜೊತೆಗೆ ಬರ್ತಾಳೆ. ಅಪ್ಪನ ಜೊತೆಗಿದ್ದು ಕೊನೆಗಾಲದವರೆಗೂ ಅವನ ಜೊತೆಗಿದ್ದು, ಅವಳದೇ ಒಂದು ಕತೆ. ನೀವು ಇನ್ನು ಯಾವಾಗಲಾದ್ರು ಹೇಳ್ತೀನಿ, ಅಂತಿಗೊನೆ ಕಾಂಪ್ಲೆಕ್ಸ್ ಅಂತೂ ಒಂದು ಐತೆ. ಈಗ ಕೆಲವು ಹೆಣ್ಮಕ್ಳು ಮದುವೆಯಾಗಿ ಹೊರಗಡೆ ಹೋದ್ರೂ ತಮ್ಮ ತಂದೆ ತಾಯಿಗಳ ಮೇಲೆ ಬಹಳ ಅಭಿಮಾನ ಇಟ್ಕೊಂಡು ಅವ್ರಿಗೇನಾದ್ರು ತೊಂದರೆ ಆದರೆ ಸಹಿಸ್ಕೊಳ್ಳೋಕ್ಕಾಗದೆ ಅವ್ರಿಗಾಗಿ ಇವಳು ತ್ಯಾಗ ಮಾಡೋ ಸಂದರ್ಭಗಳನ್ನು ನೀವೆಲ್ಲ ನೋಡಿರ್ತೀರಿ, ಎಷ್ಟೋ ಜನ ಮಾಡ್ತಾರೆ. ಇದಕ್ಕೆ ಅಂತಿಗೊನೆ ಕಾಂಪ್ಲೆಕ್ಸ್ ಅಂತ. ಹೀಗೆ ತಾಯಿಯನ್ನು ಪ್ರೀತಿಸುವ, ತಂದೆಯನ್ನು ದ್ವೇಷಿಸುವ ಮನೋಭಾವಕ್ಕೆ ಈಡಿಪಸ್ ಕಾಂಪ್ಲೆಕ್ಸ್ ಅಂತ ಹೆಸರು ಬಂತು. ಅವನ ನಂತರ, ಫ್ರಾಯ್ಡ್ ನಂತರ ಇದನ್ನೆಲ್ಲ ಅಧ್ಯಯನ ಮಾಡಿದ ಕೆಲವು ಅವನ ಶಿಷ್ಯರು ಇದನ್ನು ಹೆಣ್ಣಿಗೆ ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋ ಪ್ರಶ್ನೆ ಬಂದು ಅದಕ್ಕೆ ಹೆಣ್ಣಿನ ಡೆವಲಪ್ಮೆಂಟೇ ಬೇರೆ ವಿಧಾನದಲ್ಲಿ ಆಗುತ್ತೆ. ಹೌದು, ಇದು ಈಡಿಪಸ್ ಕಾಂಪ್ಲೆಕ್ಸ್ ಗಂಡಿನಲ್ಲಿ ಆಗದೇ ಒಂದು ತರಹ, ಹೆಣ್ಣಿನಲ್ಲೇ ಒಂದು ತರಹ. ಅವುಗಳ ಪ್ರಭಾವ ಕೂಡ ಬೇರೆ ಬೇರೆ. ನಾನು ಅದನ್ನೆಲ್ಲ ಹೇಳೋಕೆ ಹೋದ್ರೆ ನಿಮಗೆ ಗಂಟೆಗಟ್ಟಲೆ ಆಗುತ್ತೆ. ಈಗ ಗಂಡಿಗೆ ಗರ್ವ, ಏ ನಾನು ಗಂಡಸು ಅನ್ನೋ ಒಂದು ಭಾವನೆ ಬರುತ್ತೆ. ಅದನ್ನು ನಿಮಗೆ ಆಶ್ಚರ್ಯ ಆಗ್ಬೋದು. ನೀವು ಗಮನಿಸಿದ್ರೆ ಮಕ್ಕಳ ವರ್ತನೆಯನ್ನು ನೋಡಿರ್ಬೇಕು ನೀವು. ಆ ಮಗ ಒಂದ ಮಾಡುವಾಗ ಅದು ಎಷ್ಟು ದೂರ ಹೋಗುತ್ತೆ ತಾನು ಉಯ್ದ ಉಚ್ಚೆ ಅನ್ನೋದನ್ನು ಮಕ್ಕಳ ಜೊತೆ ಕಂಪೇರ್ ಮಾಡ್ತಿರ್ತಾರೆ. ಒಂಥರ ಅವರಿಗೆ ಗರ್ವ, ನಾನು ಹಿಂಗೆ ಮಾಡಬಲ್ಲೆ ಅಂತ. ಇದನ್ನು ಕೂಡ ಮ್ಯಾಸ್ಕ್ಯುಲೈನ್ ಪ್ರೊಟೆಸ್ಟ್ ಅಂತ ಕರೀತಾರೆ ಸೈಕಾಲಜಿನಲ್ಲಿ. ಹಾಗೇನೆ ಹೆಂಗಸರಿಗೆ ಅದನ್ನು ಮಾಡೋಕ್ಕಾಗಲ್ಲ. ಅವಳಿಗೆ ತನಗೆ ಇದ್ದದ್ದು ಇಂಥದ್ದೇ ಒಂದು ಆರ್ಗನ್ ನನ್ನ ಹತ್ರ ಇದ್ದಿರಬೇಕು, ಏನೋ ಕಾರಣಕ್ಕಾಗಿ ನಾನು ತಪ್ಪು ಮಾಡೋದಕ್ಕಾಗಿ ಅದನ್ನು ಕತ್ತರಿಸಿ ಬಿಸಾಕ್ಬಿಟ್ಟಿದ್ದಾರೆ ಅಂತ ಅವಳಿಗೆ ಒಂದು ಕಾಂಪ್ಲೆಕ್ಸ್ ಬೆಳೀತೈತೆ. ಅದು ಶಿಶ್ನ ಲೋಪ, ನನ್ನ ಹತ್ರ ಇಲ್ಲ, ಅದು ಇರಬೇಕಾದ ಆರ್ಗನ್ ನನ್ನ ಹತ್ರ ಇಲ್ಲ ಅಂತ ಅವಳು ಬೆಳೀತಾಳೆ. ಅದರ ಪ್ರಭಾವ ಅವನ ಮನಸ್ಸಿನ ಮೇಲೆ ಆಗುತ್ತೆ. ಅದನ್ನು ಎಲೆಕ್ಟ್ರಾ ಕಾಂಪ್ಲೆಕ್ಸ್ ಅಂತ ಆಮೇಲಿನವರು ಹೆಸರು ಕೊಟ್ಟಿದ್ದಾರೆ. ಇವು ತುಂಬ ಸ್ವಾರಸ್ಯಕರವಾದ ವಿಚಾರಗಳು. ಅವು ಇರೋ ಹಂಗೇನೆ ನಾವು ಸಂಪೂರ್ಣವಾಗಿ ಆರೋಪ ಮಾಡೋಕ್ಕಾಗಲ್ಲ. ಎಲ್ಲರದ್ದು ಅಷ್ಟೇ, ಕೆಲವು ಒಳ್ಳೆ ವಿಚಾರಗಳಿರ್ತವೆ. ಈಗ ನಾನು ಹೇಳ್ತೀನಿ, ಫ್ರಾಯ್ಡನ್ನೇ ಕುರಿತು ಹೇಳ್ಬೇಕಾದ್ರೆ ಅವನ್ನ ಕ್ರಿಟಿಸೈಸ್ ಮಾಡ್ತಾ ಒಬ್ಬ ಹೇಳ್ದ, ನನಗಿನ್ನೂ ಅದನ್ನು ಮರೆಯೋಕ್ಕಾಗಿಲ್ಲ. ಅವನು ಹೇಳ್ತಾನೆ, Freud said many things, some of them were true, some of them were good. The good things were not true, the truthful things were not good ಅಂದರು. ಹೀಗೆ ಅಂದರೆ ಮೊದಲ, ಬಟ್ ಆದರೂ ಅವನ ಪ್ರಭಾವ, ಈಡಿಪಸ್ ಕಾಂಪ್ಲೆಕ್ಸ್ನ ಪ್ರಭಾವ ಇವತ್ತು ಯಾರು ವಿದ್ಯಾವಂತರಲ್ಲದವರು ಕೂಡ, ವಿದ್ಯಾವಂತರಾದವರೆಲ್ಲರೂ ಕೇಳಿರ್ತಾರೆ ಇದನ್ನು. ನಾನು ಸ್ವಲ್ಪ ಅದನ್ನು ವಿಶದವಾಗಿ ಹೇಳಿದ್ದೀನಿ. ನೀವು ಅದರ ಸಂಪೂರ್ಣ ಜ್ಞಾ ಇದಾಗಬೇಕಾದ್ರೆ ನೀವು ಆ ಪುಸ್ತಕ ಓದಬೇಕು ನೀವು, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಸಾಕು.